ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸಹ Asthra kannada YouTube ಚಾನಲ್ಗೆ ಸ್ವಾಗತ. ಈ ದಿನ ನಾನು ನಿಮಗೆ ಪುತಿನ ಇವರು ಬರೆದಿರ್ತಕ್ಕಂತಹ ನನ್ನ ನಾಯಿ ಈ ಕವನದ ಸಾರಾಂಶವನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಈ ಕವನವನ್ನು ನಾವು ಗಮನಿಸ್ತಾ ಹೋದರೆ ಈ ಕವನದಲ್ಲಿ ಎರಡು ಅಂಶಗಳು ಪ್ರಮುಖವಾಗಿ ನಮಗೆ ಗೊತ್ತಾಗುತ್ತೆ. ಏನು ಅಂದರೆ, ಒಂದು ಮನುಷ್ಯನಿಗೆ ಪ್ರೀತಿ ಅನ್ನೋದು ಮುಖ್ಯನಾ, ಕರುಣೆ ಅನ್ನೋದು ಮುಖ್ಯನಾ, ಯಾವುದು ಬಹಳ ಮುಖ್ಯ ಆಗುತ್ತೆ? ಮನುಷ್ಯನಿಗೆ ಮಾತ್ರ ಅಲ್ಲ, ಇಡೀ ಪ್ರಾಣಿ ಸಂಕುಲಕ್ಕೆಲ್ಲ ಯಾವುದು ಅತಿ ಬೇಕಾಗಿದೆ, ಅತಿ ಅಗತ್ಯವಾಗಿದೆ ಅನ್ನೋದು ನಮಗೆ ಈ ಒಂದು ಕವನದಲ್ಲಿ ಗೊತ್ತಾಗುತ್ತೆ. ಈ ಪ್ರೀತಿ ಅಂದರೆ ಏನು ಅಂದರೆ, ಬದುಕಿನ ಬಗೆಗಿನ ಒಂದು ಗಾಢವಾದಂತಹ ಆಶಾವಾದವೇ ನಾವು ಪ್ರೀತಿ ಅಂತ ಹೇಳ್ಬೋದು. ಇದೊಂದು ಅಮೂರ್ತವಾಗಿರ್ತಕ್ಕಂತಹ ಕಲ್ಪನೆ. ಆ ಕಲ್ಪನೆ ಒಂದು ಇತರ ವ್ಯಕ್ತಿಗಳ ಬಗ್ಗೆ ನಮಗೆ ಒಂದು ನಿಷ್ಕಲ್ಮಶವಾದಂತಹ ಕಾಳಜಿಯಾಗಿದೆ. ಇತರ ವ್ಯಕ್ತಿಗಳ ಬಗ್ಗೆ ನಾವು ಯಾರು ಅಂದರೆ ನಮಗೆ ಯಾರು ಗೊತ್ತೇ ಇರೋದಿಲ್ಲ, ಅವ್ರು ಯಾರು ಅಂತಲೇ ಗೊತ್ತೇ ಇರೋದಿಲ್ಲ. ಆದರೆ ಅವ್ರ ಬಗ್ಗೆ ನಮಗೆ ಪ್ರೀತಿ ಆದಾಗ ಅವ್ರ ಬಗ್ಗೆ ನಾವು ಕಾಳಜಿಯನ್ನು ತೋರಿಸ್ತೀವಿ. ಅದು ನಿಷ್ಕಲ್ಮಶವಾಗಿರ್ತಕ್ಕಂಥ ಒಂದು ಪ್ರೀತಿ ಆಗಿರುತ್ತೆ. ಮತ್ತು ಈ ಪ್ರೀತಿಯು ಒಂದು ಮಾತುಗಳಿಗೆ ನಿಲುಕಲ್ಲ, ಅದು ಬರೀ ಭಾವನೆಗಳ ಮೇಲೆ, ಅಲ್ಲಿ ನಮಗೆ ಭಾವನೆಗಳನ್ನು ಹೆಚ್ಚಾಗಿ ಒಳಗೊಂಡಿರುತ್ತೆ. ಈ ಪ್ರೀತಿಯ ಆಳದಲ್ಲಿ ಸಹಾನುಭೂತಿ ಇರುತ್ತೆ, ಕರುಣೆ. ಪ್ರೀತಿ ಇದ್ದಲ್ಲಿ ಎಲ್ಲವೂ ಇರುತ್ತೆ. ಸಹಾನುಭೂತಿ ಇರುತ್ತೆ, ಕರುಣೆ ಇರುತ್ತೆ, ಅನುಕಂಪ ಇರುತ್ತೆ, ಮರುಕ ಇರುತ್ತೆ, ದಯೆ ಇರುತ್ತೆ, ಅನುರಾಗ ಇರುತ್ತೆ. ಎಲ್ಲವೂ ಸಹ ಈ ಪ್ರೀತಿ ಅನ್ನೋದು ಒಳಗೊಂಡಿರುತ್ತೆ. ಈ ಪ್ರೀತಿ ಅನ್ನೋದು ಏನಂದರೆ, ಇನ್ನೊಬ್ಬರಿಗೆ ನಾವು ಸಂತೋಷ ಉಂಟಾದಾಗ ಅದರಿಂದ ನಾವು ಏನಾಗ್ತೀವಿ, ಒಂದು ಮಹಾನ್ ಸಂತೋಷ ನಮಗಾಗುತ್ತಲ್ಲ, ಅದನ್ನೇ ನಾವು ಪ್ರೀತಿ ಅಂತಂದ್ಬಿಟ್ಟು ಕರಿತೀವಿ. ಇಲ್ಲಿ ಈ ಕವನವನ್ನು ನಾವು ಗಮನಿಸ್ತಾ ಹೋದರೆ ಕವಿ ಬಹಳ ಅಚ್ಚುಕಟ್ಟಾಗಿ ಪ್ರೀತಿಗೂ ಮತ್ತು ಕರುಣೆಗೂ ಇರ್ತಕ್ಕಂಥ ಒಂದು ಯಾವ ರೀತಿ ಅದು ಬೇರೆ ಬೇರೆಯಾಗಿದೆ ಎಂಬುದನ್ನು ಬಹಳ ಅಚ್ಚುಕಟ್ಟಾಗಿ ನಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಏನು ನನ್ನ ನಾಯಿ ಈ ಒಂದು ಕವನದಲ್ಲಿ ಕವಿ ಏನಾಗ್ತಾರೆ ಅಂದರೆ, ಒಂದು ಮೇಲ್ಜಾತಿಗೆ ಸೇರಿದಂತಹ ವ್ಯಕ್ತಿ. ಅವರು ಒಮ್ಮೆ ಈ ರಾತ್ರಿ ಆಗಿರುತ್ತೆ, ತುಂಬ ಚಳಿ, ಕೊರೆಯೋ ಚಳಿ ಇರುತ್ತೆ. ಆ ಚಳಿಯಲ್ಲಿ ರಾತ್ರಿ ನಡ್ಕೊಂಡು ಬರ್ತಾ ಇರಬೇಕಂದ್ರೆ ಕೊಳದ ಬಳಿ ಏನಾಗುತ್ತೆ ಅಂದರೆ, ಒಂದು ಮರುಕದಿಂದ ಕೂಡಿದಂತಹ ಒಂದು ಅಳುವಿನ ಧ್ವನಿ ಕೇಳಿಸುತ್ತೆ. ಆ ಧ್ವನಿ ಬಂದ ಕಡೆಗೆ ಏನು ಮಾಡ್ತಾರೆ ಕವಿಯವರು, ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡು ಹೋದಾಗ ಅಲ್ಲಿ ಅವರಿಗೆ ತುಂಬ ಒಂದು ಮರುಕ ಉಂಟಾಗುವಂತಹ ಒಂದು ದೃಶ್ಯವನ್ನು ಅವ್ರು ನೋಡ್ತಾರೆ. ಏನು ಅಂದರೆ, ಒಂದು ಸತ್ತ ನಾಯಿ ಬಿದ್ದಿರುತ್ತೆ. ಆ ಸತ್ತ ನಾಯಿಯ ಮೊಲೆಯನ್ನು ಆ ಚಿಕ್ಕ ಮರಿ ಏನು ಮಾಡ್ತಾ ಇರುತ್ತೆ, ಕುಡಿತಾ ಇರುತ್ತೆ. ಆವಾಗ ಇವ್ರಿಗೆ ಬಹಳ ಒಂಥರ ದುಃಖ ಆಗುತ್ತೆ, ಕರುಣೆ ಉಕ್ಕಿ ಬರುತ್ತೆ. ಮತ್ತು ಅವರ ಅಲ್ಲಿ ನಾಯಿಯನ್ನು ಎತ್ಕೊಳ್ಳೋದಕ್ಕೆ ಅವರ ಜಾತಿ ಅಡ್ಡ ಬರ್ತಿದೆ. ಎತ್ಕೊಳ್ದಿರ ಅದನ್ನು ಬಿಟ್ಟೋಗೋದಕ್ಕೆ ಕರುಣೆ, ಇಲ್ಲಿ ನೀನು ಅದನ್ನ ಬಿಟ್ಟೋದ್ರೆ ಹೆಂಗೆ ಅಂದ್ಬಿಟ್ಟು ಮನಸ್ಸಿನಲ್ಲಿ ಕರುಣೆ ಅನ್ನೋದು ಜಾಸ್ತಿ ಉಕ್ಕಿ ಬರ್ತಾ ಇದೆ. ಈಗ ಇವರು ಒಂಥರ ತೊಳಲಾಟದಲ್ಲಿದ್ದಾರೆ. ಆವಾಗ ಏನಾಗುತ್ತೆ ಅಂದರೆ ಅದನ್ನು ಮುಟ್ಟದೆ ಒಂದು ಅಲ್ಲೇ ಇದ್ದಂತಹ ಒಂದು ಬಳ್ಳಿಯನ್ನು ತಗೊಂಡು ಆ ಬಳ್ಳಿಯನ್ನೇ ನಾಯಿಯ ಕತ್ತಿಗೆ ಕುಣಿಕೆಯನ್ನಾಗಿ ಮಾಡಿ ಏನು ಮಾಡ್ತಾರೆ, ಆ ಕತ್ತಿಗೆ ಹಾಕ್ಕೊಂಡು ನಿಧಾನವಾಗಿ ನಾಯಿನ ಹೇಳ್ಕೊಂಡು ಏನು ಮಾಡ್ತಾರೆ, ತನ್ನ ಮನೆ ಕಡೆ ಬರ್ತಾರೆ. ಈ ಮನೆ ಕಡೆ ಬರ್ತಾರೆ. ಆ ಮನೆ ಕಡೆ ಬಂದಾಗ ಆ ನಾಯಿ ಮರಿ ನೋಡಿದ ತಕ್ಷಣ ಮನೆಯಲ್ಲಿರೋ ಮಕ್ಕಳಿಗೆಲ್ಲ ಅದೆಷ್ಟು ಖುಷಿ ಆಗುತ್ತೆ ಅಂದರೆ ಅವರು ಬಹಳ ಸಂತೋಷದಿಂದ ಎಗರಾಡ್ತಾರೆ, ಕುಣಿದಾಡ್ತಾರೆ, ಚಪ್ಪಾಳೆ ತಟ್ಟಿ ಸಂತೋಷವನ್ನು ಪಡ್ತಾರೆ. ಮನೇಲಿರ್ತಕ್ಕಂಥ ಮನೆ ಮಂದಿ ಎಲ್ಲರೂ ಸಹ ಅದಕ್ಕೆ ಹಾಲನ್ನು ಕೊಡ್ತಾರೆ, ಅನ್ನವನ್ನು ನೀಡ್ತಾರೆ, ಅದನ್ನು ಬಹಳ ಒಂಥರ ಬಹಳ ಚೆನ್ನಾಗಿ ನೋಡ್ಕೊಳ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ನಾಯಿಯನ್ನು ಮುಟ್ಟೋದಿಲ್ಲ. ಮುಟ್ಟಿದ್ರೆ ಮೈಲಿಗೆ ಆಗಿಬಿಡುತ್ತೇನೋ, ಆ ಮುಟ್ಟದಿರ ಅವರು ಬಹಳ ಚೆನ್ನಾಗಿ ನಾಯಿಯನ್ನು ನೋಡ್ಕೊತಾರೆ. ಇಲ್ಲಿ ಕರುಣೆ ಅನ್ನೋದು ಹೆಚ್ಚಾಗುತ್ತೆ, ಒಲುಮೆ ಅನ್ನೋದು ಕಡಿಮೆ ಆಗುತ್ತೆ, ಕರುಣೆ ಅನ್ನೋದು ಹೆಚ್ಚಾಗುತ್ತೆ. ಅದಕ್ಕೆ ಏನೇನು ಬೇಕು ಅದನ್ನೆಲ್ಲನೂ ಸಹ ಅವರು ಕೊಡ್ತಾರೆ. ಆದರೆ ಪ್ರೀತಿಯನ್ನು ಬಿಟ್ಟು ಇಲ್ಲಿ ಪ್ರೀತಿಯಿಂದ ಅದರ ಮೈ ನೇವರಿಸೋದಿಲ್ಲ, ಅದನ್ನು ಹತ್ರಕ್ಕೆ ತಗೊಳ್ಳೋದಿಲ್ಲ, ಅದಕ್ಕೆ ಅಪ್ಪುಗೆಯನ್ನು ನೀಡೋದಿಲ್ಲ. ಆದರೆ ಅದಕ್ಕೆ ಏನೇನು ಊಟ ಬೇಕಾ ಎಲ್ಲವನ್ನು ಕೊಡಿಸ್ತಾರೆ, ಮುಟ್ಟದೆ ಆಟವನ್ನು ಆಡಿಸ್ತಾರೆ. ಇವರನ್ನೆಲ್ಲ ನೋಡಿದಾಗ ಅದಕ್ಕೂ ಏನಾಗುತ್ತೆ, ನಾಯಿ ಮರಿಗೂ ಸಹ ಬಿಂಕ ಬರುತ್ತೆ. ಅದು ಸಹ ಮನೆಯ ಒಳಗಡೆ ಹೋಗೋದೇ ಇಲ್ಲ, ಮನೆಯ ಹೊರಗಡೆನೇ ಏನು ಮಾಡುತ್ತೆ, ಒಂದು ಬಾಲವನ್ನು ಅಲ್ಲಾಡಿಸ್ತಾ ಮನೆಯ ಹೊರಗಡೆನೇ ಅದು ಕಾವಲು ಕಾಯ್ತಾ ಇರುತ್ತೆ. ಹೀಗೆ ಇರಬೇಕಾದ್ರೆ 6 ತಿಂಗಳು ಕಳೆಯುತ್ತೆ. 6 ತಿಂಗಳು ಕಳೆದಾದ್ಮೇಲೆ ಒಂದು ದಿನ ನಾಯಿ ಮರಿ ಕಾಣಿಸೋದಿಲ್ಲ. ನಾಯಿ ಮರಿ ಕಾಣಿಸ್ತಿದ್ದಾಗ ಎಲ್ರಿಗೂ ಸಹ ಏನಾಗುತ್ತೆ, ಯಾರು ತೊಗೊಂಡೊಟ್ಟೋದ್ರು, ಯಾವ ಕಳ್ಳ ತೊಗೊಂಡೊಟ್ಟೋದ ನಮ್ಮ ನಾಯಿ ಮರಿನ, 6 ತಿಂಗಳಿಂದ ನಾವು ಎಷ್ಟು ಚೆನ್ನಾಗಿ ಸಾಕಿದ್ದೀವಿ, ಯಾರು ಎತ್ಕೊಂಡೋದ್ರು ಅಂತ ಎಲ್ಲ ಕಡೆಯೂ ಹುಡುಕ್ತಾರೆ. ಈ ಮಕ್ಕಳಂತೂ ಅವರ ಗೋಳು ಹೇಳ್ತಿರೋದು, ನಮಗೆ ನಾಯಿ ಬೇಕು, ನಾಯಿ ಬೇಕು, ನಾಯಿ ಬೇಕು. ಮನೆ ಎಲ್ಲ ಕಡೆಯೂ ಓಡಾಡಿ ಅವರು ಸುತ್ತಾಡಿ ನೋಡ್ತಾರೆ, ಆದರೆ ನಾಯಿ ಮರಿ ಸಿಗೋದಿಲ್ಲ. ಇವರು ಏನು ಮಾಡ್ತಾರೆ, ಕವಿ ಎಲ್ಲ ಊರಿನ ಸುತ್ತಮುತ್ತಲು ಎಲ್ಲರಿಗೂ ಸಹ ಮಾಹಿತಿಯನ್ನು ಹಂಚ್ತಾರೆ. ನಮ್ಮ ಮನೆ ನಾಯಿ ಕಳವಾಗಿದೆ, ನೀವು ದಯಮಾಡಿ ಯಾರು ಕಾಣಿಸಿದ್ರು ತಂದು ನಮ್ಮ ಮನೆಗೆ ಕೊಟ್ಬಿಡಿ, ಮನೆಯಲ್ಲಿ ಮಕ್ಕಳು ತುಂಬ ಹಪಹಪಿಸ್ತಾ ಇದ್ದಾವೆ ಅಂತಂದ್ಬಿಟ್ಟು ಹೇಳ್ತಾರೆ. ಸರಿ ಆಯಿತು ಅಂತಂದ್ಬಿಟ್ಟು ಕವಿಗಳು ಏನು ಮಾಡ್ತಾರೆ, ಹುಡುಕೊಂಡು ಹೋಗ್ತಾರೆ. ಹುಡುಕೊಂಡು ಹೋಗ್ಬೇಕಂದ್ರೆ ಊರು ಹೊರಗೆ ಕುರುಬಗೌಡನ ಮನೆ ಹತ್ರ ಇವರ ಮನೆಯ ನಾಯಿ ಮರಿಯನ್ನು ನೋಡ್ತಾರೆ. ಆ ನಾಯಿ ಮರಿನೂ ಸಹ 6 ತಿಂಗಳಿಂದ ಇವರು ಊಟ ಕೊಟ್ಟಿದ್ರಲ್ಲ, ಅವರು ನೋಡಿದ ತಕ್ಷಣ ಏನಾಗುತ್ತೆ, ಹರ್ಷದಿಂದ ಎದ್ದುಬಿಟ್ಟು ಜಿಗಿದಾಡುತ್ತೆ. ಆವಾಗ ಇವ್ರ ಕವಿಗೆ ಕೋಪ ಬರುತ್ತೆ. ಕುರುಬಗೌಡನ್ನ ಗದರಿಸ್ತಾರೆ. ಗದರಿಸ್ಬಿಟ್ಟು ನನ್ನ ನಾಯಿ ಮರಿಯನ್ನು ನೀನು ಕಳ್ತನ ಮಾಡಿದೀಯಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಆಗ ಕುರುಬಗೌಡ ಪಾಪ ನಡ್ಕ ಉಂಟಾಗುತ್ತೆ, ಭಯ ಬರುತ್ತೆ. ಭಯ ಭಕ್ತಿಯಿಂದ ಅವರು ಕೈ ಜೋಡಿಸ್ಬಿಟ್ಟು ಹೇಳ್ತಾನೆ, ನಾನು ನಿಮ್ಮ ನಾಯಿ ಮರಿನ ಕಳ್ತನ ಮಾಡಲಿಲ್ಲ. ಒಮ್ಮೆ ನಾನು ನಿಮ್ಮ ಊರಿಂದ ನಾನು ನಿಮ್ಮೂರಲ್ಲಿ ಬರ್ತಾ ಇರಬೇಕಂದ್ರೆ ರಾತ್ರಿ ಆಗಿರುತ್ತೆ, ತುಂಬ ಕೊರೆಯುವ ಚಳಿ ಇರುತ್ತೆ, ಎಲ್ಲರೂ ಸಹ ಮಲಗಿರ್ತಾರೆ. ಅಂಥ ಸಂದರ್ಭದಲ್ಲಿ ನಿಮ್ಮ ಮನೆ ಹತ್ರ ಬಂದಾಗ ನಿಮ್ಮ ಮನೆಯ ಜಗಲಿ ಮೇಲೆ ನಾವು ಮಲಗಿ ಹೋಗೋಣ ಅಂತ ಅಂದ್ಕೊತೀನಿ. ಅಂದ್ಕೊಂಡಿದ್ದ ತಕ್ಷಣ ಈ ನಾಯಿ ಮರಿ ಏನಾಗುತ್ತೆ, ಬಂದು ಅಡ್ಡ ಹಾಕ್ಕೊಂಡು ಜೋರಾಗಿ ಬೊಗಳೋದಕ್ಕೆ ಶುರು ಮಾಡುತ್ತೆ. ಆವಾಗ ನಾನೇನು ಮಾಡ್ತೀನಿ, ಒಂದು ರೊಟ್ಟಿಯನ್ನು ಅದಕ್ಕೆ ಕೊಟ್ಟು ಅದರ ಮೈ ನೇವರಿಸಿ, ಅದರ ತಲೆಯನ್ನು ನೇವರಿಸಿ ಅದನ್ನು ಹತ್ರಕ್ಕೆ ತಗೊಳ್ತೀನಿ. ಹತ್ರಕ್ಕೆ ತಗೊಂಡು ಪ್ರೀತಿಯಿಂದ ಅದನ್ನು ನಾನು ಮುದ್ದು ಮಾಡಿದೆ ಅಂತಂದ್ಬಿಟ್ಟು ಹೇಳ್ತಾನೆ. ಅಷ್ಟೇ ಅಲ್ಲ, ರಾತ್ರಿ ನಾನು ಮಲಗಿದಾಗ ಆ ಕೊರೆಯುವ ಚಳಿಗೆ ಈ ನಾಯಿ ಮರಿ ತುಂಬ ಕಷ್ಟಪಡ್ತಿತ್ತು. ಅದನ್ನ ನೋಡೋಕ್ಕಾಗ್ದಿರ ನಾನೇನು ಮಾಡಿದೆ, ನನ್ನ ಕಂಬಳಿಯೊಳಗೆ ಅದನ್ನು ಸಹ ಎಳ್ಕೊಂಡು ನನ್ನ ಪಕ್ಕದಲ್ಲೇ ಹಾಕ್ಕೊಂಡು ಮಲಗಿದೆ. ಆಗ ಆ ನಾಯಿ ಮರಿ ನನಗೆ ಇಬ್ರಿಗೂ ಸಹ ಪ್ರೀತಿ ಹುಟ್ಟಿದೆ, ನಮ್ಮಿಬ್ಬರನ್ನು ಬೇರೆ ಮಾಡಬೇಡ್ರಿ, ನನಗೆ ಬೇರೆ ಯಾರೂ ಇಲ್ಲ, ಬಂಧು ಬಳಗ ಯಾರೂ ಇಲ್ಲ, ನನಗೆ ಇದೊಂದು ಸಿಕ್ಕಿರೋದು ನನಗೆ ಒಂದು ಪುಣ್ಯ ಅಂತಂದ್ಬಿಟ್ಟು ಅನ್ನಿಸ್ತಿದೆ, ದಯಮಾಡಿ ಇದನ್ನು ಬಿಟ್ಟು ಹೋಗಿ ಅಂತಂದ್ಬಿಟ್ಟು ಆ ಕುರುಬಗೌಡ ಏನು ಮಾಡ್ತಾನೆ, ಕವಿಯನ್ನು ಕೇಳ್ಕೊತಾನೆ. ಆಗ ಕವಿ ಒಂದು ದಿನ ನಾನು 6 ತಿಂಗಳಿಂದ ಇಷ್ಟು ಇದಕ್ಕೆ ಹಾಲು ಕೊಟ್ಟು ಅನ್ನ ಕೊಟ್ಟು ಎಲ್ಲ ಕೊಟ್ಟು ನೋಡಿಕೊಂಡೆ, ಆದರೆ ಒಂದೇ ಒಂದು ದಿನ ಇವನು ರೊಟ್ಟಿ ಹಾಕಿದ್ದಕ್ಕೆ ಇವನ ಜೊತೆ ಬಂದುಬಿಟ್ಟಿದೆ ಅಲ್ಲ ಅಂತಂದ್ಬಿಟ್ಟು ಕವಿ ಕೋಪ ಬರುತ್ತೆ. ಕೋಪ ಬಂದು ಏನು ಮಾಡ್ತಾರೆ, ಹಗ್ಗವನ್ನು ಎಳಿತಾರೆ, ನಾಯಿ ಮರಿಯ ಹಗ್ಗವನ್ನು ಹಿಡಿದು ಎಳ್ಕೊಂಡು ಹೊಟ್ಟೋಗೋಣ ಅಂದ್ಬಿಟ್ಟು ಎಳಿತಾರೆ. ಆದರೆ ನಾಯಿ ಮರಿ ಏನಾಗುತ್ತೆ, ಹೋಗೋದಿಲ್ಲ. ಅದು ಅಲ್ಲೇ ನಿಂತಲ್ಲಿ ಏನು ಮಾಡುತ್ತೆ, ನಾನು ಬರೋದಿಲ್ಲ ಅಂತಂದ್ಬಿಟ್ಟು ಅವನು ಹೇಳುತ್ತೆ. ಅಂದರೆ ಆ ಪ್ರತಿಕ್ರಿಯೆ ನಾನು ಬರೋದಿಲ್ಲ ಅನ್ನೋ ರೀತಿ ಇರುತ್ತೆ. ಆಗ ಕವಿ ಏನು ಮಾಡ್ತಾರೆ, ಹಗ್ಗವನ್ನು ಸ್ವಲ್ಪ ಸಡಿಲ ಮಾಡಿದ ತಕ್ಷಣ ಆ ನಾಯಿ ಮರಿ ಏನು ಮಾಡುತ್ತೆ, ಓಡೋಗಿ ಕುರುಬಗೌಡನ ಬಳಿಗೆ ಓಡೋಗುತ್ತೆ. ಕುರುಬಗೌಡ ಏನು ಮಾಡ್ತಾರೆ, ಅದನ್ನು ಎತ್ಕೊಂಡು ಅಪ್ಕೊಳ್ತಾರೆ. ಆಗ ಕವಿಗೆ ಅನಿಸುತ್ತೆ, ನಾನು 6 ತಿಂಗಳು ಬರೀ ಕರುಣೆಯಿಂದ ಇದನ್ನು ನೋಡಿಕೊಂಡೆ, ಅನುಕಂಪದಿಂದ ಇದನ್ನು ನೋಡಿಕೊಂಡೆ, ಒಂದು ದಿನವೂ ಇದನ್ನು ಮುಟ್ಟಲಿಲ್ಲ, ಪ್ರೀತಿ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಆದರೆ ಆ ಒಂದೇ ಒಂದು ದಿನ ಕೊಟ್ಟಿದಂತಹ ಈ ಕುರುಬಗೌಡ ಕೊಟ್ಟಿದಂತಹ ಪ್ರೀತಿ ಈ ನಾಯಿ ಮರಿನ ಇವತ್ತು ನನ್ನ ಜೊತೆ ಬರಲ್ಲ ಅಂತಂದ್ಬಿಟ್ಟು ಹೇಳ್ತಾ ಇದೆ. ನಾನು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ಈ ಒಲುಮೆ ಅನ್ನೋದು ಕರುಣೆಗೆ ಸಾಟಿ ಆಗೋದಿಲ್ಲ. ನಾವು ಅಷ್ಟೇ ನೋಡಿರಿ, ಎಲ್ಲಾದರೂ ಹೊರಗಡೆ ಹೋದಾಗ ಅವರು ಮೃಷ್ಟಾನ್ನ ಭೋಜನ ಕೊಡಲಿ, ಏನಾದರೂ ಕೊಡಲಿ, ಒಂಥರ ನಮಗೆ ಅನ್ಕಂಫರ್ಟಬಲ್ ಫೀಲ್ ಮಾಡ್ತೀವಿ. ಅಂದರೆ ನಮಗೆ ಎಲ್ಲನೂ ಇದ್ರೂ ಏನೋ ಒಂಥರ ಮುಜುಗರ ಇರುತ್ತೆ, ಏನೋ ಇರುತ್ತೆ. ಬಟ್ ಅದೇ ನಮ್ಮ ಮನೇಲಿದ್ದಾಗ ಅಪ್ಪ ಅಮ್ಮ ಜೊತೆ ಊಟ ಮಾಡಬೇಕಂದ್ರೆ ಅವರ ಒಂದು ಪ್ರೀತಿ ಅದೆಷ್ಟೇ ಇರಲಿ, ನಾವು ಜಗಳ ಮಾಡ್ಕೊತೀವಿ, ಏನು ಮಾಡ್ತೀವಿ, ಅದು ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಇದೇ ರೀತಿ ಇಲ್ಲಿ ಪ್ರಾಣಿ ಸಂಕುಲಕ್ಕೂ ಅಷ್ಟೇ, ಪ್ರಾಣಿಗಳಿಗೂ ಅಷ್ಟೇ. ಅದು ಮೂಕ ಪ್ರಾಣಿ ಆದರೂ ಅದು ಮಾತಾಡೋಕ್ಕೆ ಬಂದಿಲ್ಲ ಅಂದ್ರೂ ಅದು ಏನಾಗುತ್ತೆ, ತನಗೆ ಒಲುಮೆ ಬೇಕು ಅನಿಸುತ್ತೆ, ಪ್ರೀತಿ ಬೇಕು ಅನಿಸುತ್ತೆ. ನನ್ನ ಪ್ರೀತಿಯಿಂದ ನೋಡ್ಕೊಳ್ಬೇಕು. ನೀನು ಎಷ್ಟೇ ಈಗ ಗಿಳಿಗೂ ಹೇಳ್ತಾರೆ, ಗಿಳಿನ ಪಂಜರದಲ್ಲಿ ಇಟ್ಬಿಟ್ಟು ನೀನು ಎಷ್ಟೇ ಏನೇ ಕೊಟ್ಟರು ಅದಕ್ಕೇನಾಗುತ್ತೆ, ಸಂತೋಷ ಅನ್ನೋದಿರಲ್ಲ. ಅದನ್ನ ಸ್ವತಂತ್ರವಾಗಿ ಹಾರಿಬಿಟ್ರೆ ಅದಕ್ಕೇನಾಗುತ್ತೆ, ಖುಷಿಯಾಗುತ್ತೆ. ಅದೇ ರೀತಿ ಇಲ್ಲಿ ನಾವು ಸಹ ಈ ನಾಯಿಗೆ ನಾವು ಎಷ್ಟೇ ಕರುಣೆ ತೋರಿಸಿದ್ರೂ ಅದು ನಮ್ಮ ಬಳಿ ಇರಲಿಲ್ಲ. ಅದಕ್ಕೆ ಪ್ರೀತಿ ಅನ್ನೋದು ಈ ಕುರುಬಗೌಡ ಕೊಟ್ಟಾಗ ಏನಾಯಿತು, ಆ ಕುರುಬಗೌಡನ ಹಿಂದೆ ಬಾಲ ಅಲ್ಲಾಡಿಸ್ಕೊಂಡು ಹೊರಟು ಬಿಡ್ತು ಅಂದ್ಬಿಟ್ಟು ಕವಿ ಯೋಚನೆ ಮಾಡ್ತಾ, ನಾನು ಕರುಣೆ ಮಾತ್ರ ತೋರಿಸ್ದೆ, ಪ್ರೀತಿ ತೋರಿಸೋದಕ್ಕೆ ನನ್ನ ಜಾತಿ ಅನ್ನೋದು ಅಡ್ಡ ಬಂತು, ಆ ಜಾತಿಯಿಂದ ನಾನು ಎಷ್ಟೊಂದು ಕೇವಲವಾಗಿ ನಡ್ಕೊಂಡೆ ಅಂತಂದ್ಬಿಟ್ಟು ಅವ್ರಿಗೇನಾಗುತ್ತೆ, ಮನಸ್ಸಿನಲ್ಲಿ ಅವ್ರಿಗೆ ಬಾಧೆ ಅನಿಸುತ್ತೆ. ಈ ಥರ ನಾನು ನಡ್ಕೊಬಾರ್ದಿತ್ತು, ನಾನು ಸಹ ಆ ನಾಯಿ ಮರಿಗೆ ಪ್ರೀತಿಯನ್ನು ತೋರಿಸ್ಬೇಕಿತ್ತು, ಅದನ್ನು ಮುಟ್ಟಬೇಕಿತ್ತು ಅಂದ್ಬಿಟ್ಟು ಅನ್ಕೊತಾರೆ. ಆದರೆ ಅಲ್ಲಿ ಏನಾಗ್ತಿದೆ, ಮುಟ್ಟಿದ್ರೆ ಮಡಿ ಮೈಲಿಗೆ ಅಡ್ಡ ಬರುತ್ತೆ ಅಂದ್ಬಿಟ್ಟು ಅವರು ಮುಟ್ಟಲಿಲ್ಲ. ಕೊನೆಗೆ ಆ ನಾಯಿ ಏನಾಯಿತು, ಅವ್ರ ಬಳಿ ಹೋಗಲಿಲ್ಲ. ಇಲ್ಲಿ ಎಲ್ಲರಿಗೂ ಅಷ್ಟೇ, ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲೆಲ್ಲರೂ ಸಹ ಇರ್ತೀವಿ. ನಾವು ಹೋಗಿದ ಕಡೆ ನಮ್ಮನ್ನು ಗೌರವ ಕೊಟ್ಟಿಲ್ಲ ಅಂದರೆ, ನಮ್ಮನ್ನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ, ಈಗ ಎಲ್ಲೋ ಒಂದು ಕಡೆ ಹೋಗ್ತೀವಿ, ಅಲ್ಲಿ ನಮ್ಮನ್ನು ಸರಿಯಾಗಿ ವಿಚಾರಿಸ್ಕೊಂಡಿಲ್ಲ ಅಂದರೆ ಅಲ್ಲಿ ಯಾರೂ ಸಹ ಇರೋದಿಲ್ಲ. ಅಲ್ಲಿ ಏನಾಗುತ್ತೆ, ಒಂದು ಸ್ವಾಭಿಮಾನ ಅನ್ನೋದು ನಮಗೆ ಹೆಚ್ಚಾಗಿ ಕಾಣಿಸುತ್ತೆ. ಇವ್ರು ನೋಡಪ್ಪ ನಾನು ಹೋದ್ರೂ, ಅಥವಾ ಏನೋ ಒಂದು ಎಲ್ಲೋ ಒಂದು ರೋಡಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂತ ಇಟ್ಕೊಳ್ಳಿ, ಬರೀ ನಾವು ಅವ್ರು ನೋಡಿ ಅಯ್ಯೋ ಪಾಪ ಅಂದ್ಕೊಂಡಿರೋದಕ್ಕಿಂತ ಅವ್ರನ್ನ ಅವ್ರ ಹತ್ರ ಹೋಗಿ ಅವ್ರಿಗೇನು ನೀಡಿದೆ, ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾ ಅಥವಾ ಅಲ್ಲೇ ಪ್ರಥಮ ಚಿಕಿತ್ಸೆ ಮಾಡಬೇಕಾ ಅನ್ನೋದು ಮಾಡಿದ್ರೆ ಆವಾಗೇನಾಗುತ್ತೆ, ಅದೊಂದು ಒಂದು ಉತ್ತಮ ಕರ್ತವ್ಯ, ಉತ್ತಮ ಒಂದು ಜವಾಬ್ದಾರಿ ನಾವು ನಿರ್ವಹಿಸ್ದಂಗಾಗುತ್ತೆ. ಇಲ್ಲೇ ನಿಂತ ಕಡೆ ನಿಂತ್ಕೊಂಡು ಅಯ್ಯೋ ಪಾಪ ಅವ್ರಿಗೆ ಹಂಗಾಗೋಯ್ತೆ ಅವ್ರಿಗೆ ಹಿಂಗಾಗೋಯ್ತೆ ಅಂದಿರ, ಆ ಕಷ್ಟದ ಸಂದರ್ಭದಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ನಾವು ಎಷ್ಟು ಅವ್ರಿಗೆ ಪ್ರೀತಿಯನ್ನು ತೋರ್ತಾ ಇದ್ದೀವಿ ಅನ್ನೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ ಅಂತ ಕವಿರವರು ಇಲ್ಲೇನು ಮಾಡಿದ್ದಾರೆ, ಒಂದು ನನ್ನ ನಾಯಿ ಈ ಒಂದು ಕವನದಲ್ಲಿ ಬಹಳ ಸುಂದರವಾಗಿ ಏನು ಮಾಡಿದ್ದಾರೆ, ಒಂದು ಪ್ರೀತಿ ಮತ್ತು ಕರುಣೆ ಇವೆರಡರ ಮಧ್ಯದ ಒಂದು ಭಾವವನ್ನು ಬಹಳ ಸುಂದರವಾಗಿ ಇಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದಿಷ್ಟೂ ಸಹ ಪುತಿನರವರು ಬರೆದಿರ್ತಕ್ಕಂತಹ ನನ್ನ ನಾಯಿ ಈ ಕವನದ ಸಾರಾಂಶ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೊಂದು ಕವನದ ಸಾರಾಂಶದೊಟ್ಟಿಗೆ ಮತ್ತೆ ಸಿಗೋಣ. ಎಲ್ರಿಗೂ ಸಹ ನಮಸ್ಕಾರ.